ಸ್ನೇಹಿತರೆ ನಮಸ್ಕಾರ ಎಲ್ರಿಗೂ, welcome to AJ Tech Kannada YouTube channel. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಿಮಗೆ ಏನಾದರೂ 18 ವರ್ಷ ಆಗಿತ್ತು ಅಂದರೆ ಡಿಜಿಟಲ್ ವೋಟರ್ ID ಕಾರ್ಡ್ಗೆ ಯಾವ ರೀತಿ ಅಪ್ಲೈ ಮಾಡೋದು ಅಂತೇಳಿ ಸ್ಟೆಪ್ ಬೈ ಸ್ಟೆಪ್ಪು ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡ್ದಂಗೆ ಕೊನೆ ತನಕ ನೋಡಿ. ಸ್ವತಃ ನಿಮ್ಮ ಫೋನಲ್ಲೂ ಕೂಡ ಅಪ್ಲೈ ಮಾಡ್ಬೋದು. ಮೊದಲಿಗೆ ನಿಮ್ಮ ಫೋನ್ನ ಓಪನ್ ಮಾಡಿಕೊಂಡು ಅಲ್ಲಿ ಗೂಗಲ್ ಪ್ಲೇಸ್ಟೋರ್ನ ಓಪನ್ ಮಾಡ್ಕೋಬೇಕಾಗುತ್ತೆ. ಓಪನ್ ಮಾಡ್ಕೊಂಡಿದ ನಂತರ ಈ ರೀತಿ ಓಪನ್ ಆಗ್ತದೆ. ಅಲ್ಲಿ ಸರ್ಚ್ ಬಾರ್ಗೆ ಹೋಗಿ ನೀವು ಅಲ್ಲೊಂದು ಆ್ಯಪ್ ಇರುತ್ತೆ, ವೋಟರ್ ಹೆಲ್ಪ್ಲೈನ್ ಅಂತೇಳಿ. ಆ ಆ್ಯಪ್ನ ನೀವು ಇಲ್ಲಿ ಸರ್ಚ್ ಮಾಡಿ ಇನ್ಸ್ಟಾಲ್ ಮಾಡ್ಕೋಬೇಕಾಗತ್ತೆ. ಈಗ ಈ ರೀತಿ ಕಾಣ್ತಾ ಇರ್ತೋ ಸಿಂಬಲ್ ಇರ್ತಕ್ಕಂಥ ಆ್ಯಪ್ನ ನೀವು ಇನ್ಸ್ಟಾಲ್ ಮಾಡ್ಕೊಳ್ಳಿ. ಇನ್ಸ್ಟಾಲ್ ಮಾಡ್ಕೊಂಡಿದ ನಂತರ ಓಪನ್ ಮಾಡ್ಕೊಳ್ಳಿ. ಓಪನ್ ಆದ ನಂತರ ನಿಮಗೆ ಈ ರೀತಿ ನೆಕ್ಸ್ಟ್ ಪೇಜ್ ಓಪನ್ ಆಗ್ತದೆ. ಇಲ್ಲಿ ಮೊದಲಿಗೆ ಡೈರೆಕ್ಟಾಗಿ ಲಾಗಿನ್ ಮಾಡಿಕೊಂಡು ಕಾರ್ಡ್ಗೆ ಅಪ್ಲೈ ಮಾಡಲಿಕ್ಕಾಗಲ್ಲ. ಮೊದಲಿಗೆ ನೀವು ಇಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೋಬೇಕಾಗತ್ತೆ. ರಿಜಿಸ್ಟ್ರೇಷನ್ ಮಾಡ್ಕೋಬೇಕು ಅಂದರೆ ಕೆಳಗಡೆ ನ್ಯೂ ಯೂಸರ್ ಅಂತ ಆಪ್ಷನ್ ಇದೆ. ಆಪ್ಷನ್ನ ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ಪೇಜ್ ಈ ರೀತಿ ಓಪನ್ ಆಗ್ತದೆ. ಇಲ್ಲಿ ನಿಮ್ಮ ಫೋನ್ ನಂಬರ್ ಹಾಕಿ ಸೆಂಡ್ OTP ಅಂತ ಕ್ಲಿಕ್ ಮಾಡಬೇಕು. ನಂತರ ನೆಕ್ಸ್ಟ್ ಪೇಜ್ ಈ ರೀತಿ ಓಪನ್ ಆಗ್ತದೆ. ಮೇಲ್ಗಡೆ ನಿಮ್ಮ ಫೋನ್ ನಂಬರ್ ಆಟೋಮೆಟಿಕ್ ತೊಗೊಂಡಿರುತ್ತೆ. ಇಲ್ಲಿ ಫಸ್ಟ್ ನೇಮಲ್ಲಿ ನಿಮ್ಮ ಹೆಸರು, ಲಾಸ್ಟ್ ನೇಮಲ್ಲೂ ಕೂಡ ನಿಮ್ಮ ಹೆಸರಲ್ಲಿ ಇನ್ಸಿಲ್ ಇತ್ತು ಅಂದರೆ ಹಾಕಿ. ಹಾಗೆಯೇ ಒಂದು ಪಾಸ್ವರ್ಡ್ನ ನೀವು ಇಲ್ಲಿ ಸೆಟ್ ಮಾಡ್ಕೋಬೇಕಾಗತ್ತೆ. ನಂತರ ನಿಮ್ಮ ಮೊಬೈಲ್ಗೆ ಒಂದು OTP ಬಂದಿರುತ್ತೆ. ಆ OTPನ ಕೆಳಗಡೆ ಬಾಕ್ಸಲ್ಲಿ ಹಾಕಿ ಇಲ್ಲಿ ಸಬ್ಮಿಟ್ ಅಂತ ನೀವು ಮಾಡಬೇಕಾಗತ್ತೆ. ಸಬ್ಮಿಟ್ ಆದ ನಂತರ ನಿಮಗೆ ಈ ರೀತಿ ಒಂದು ಪಾಪಪ್ ಬರುತ್ತೆ, ಯೂಸರ್ ಕ್ರಿಯೇಟೆಡ್ ಸಕ್ಸಸ್ಫುಲಿ ಅಂತ. ಇವಾಗ ಸಕ್ಸಸ್ಫುಲ್ಲಾಗಿ ನಿಮ್ಮ ಅಕೌಂಟು ಕ್ರಿಯೇಟ್ ಆಗುತ್ತೆ. ನೀವು ಓಕೆ ಅಂತ ಕ್ಲಿಕ್ ಮಾಡಿದ್ರೆ ಮತ್ತೆ ಹೋಮ್ ಪೇಜ್ಗೆ ಈ ರೀತಿ ಓಪನ್ ಆಗ್ತದೆ. ಇಲ್ಲಿ ನೀವು ಅಲ್ಲಿ ಕ್ರಿಯೇಟ್ ಮಾಡ್ಕೊಂಡಿದ್ದಾಗ ಕೊಟ್ಟಿರ್ತಾರಲ್ಲ ಫೋನ್ ನಂಬರು, ಅಲ್ಲಿ ಕ್ರಿಯೇಟ್ ಮಾಡ್ಕೊಂಡಿರ್ತಕ್ಕಂಥ ಪಾಸ್ವರ್ಡ್ ಹಾಕಿ ಸೆಂಡ್ OTP ಅಂತ ಕ್ಲಿಕ್ ಮಾಡಿದ್ರೆ ನಿಮಗೆ ಮೊಬೈಲ್ಗೆ ಒಂದು OTP ಬರುತ್ತೆ. ಆ OTPನ ಹಾಕಿ ಲಾಗಿನ್ ಅಂತ ಕ್ಲಿಕ್ ಮಾಡಿದ್ರೆ ಈ ರೀತಿ ಹೋಮ್ ಪೇಜ್ ಓಪನ್ ಆಗ್ತದೆ ಸ್ನೇಹಿತರೆ. ಇಲ್ಲಿ ತುಂಬ ಆಪ್ಷನ್ಗಳಿದೆ. ನೀವು ಇಲ್ಲಿ ಹೊಸದಾಗಿ ಅಪ್ಲೈ ಮಾಡಬೇಕು ಅಂದರೆ ಮೇಲ್ಗಡೆನೆ ವೋಟರ್ ರಿಜಿಸ್ಟ್ರೇಷನ್ ಅನ್ನೋ ಆಪ್ಷನ್ ಇದೆ, ಅದನ್ನು ಕ್ಲಿಕ್ ಮಾಡಿ. ನಂತರ ನೆಕ್ಸ್ಟ್ ಪೇಜ್ ಈ ರೀತಿ ಓಪನ್ ಆಗ್ತದೆ. ಇಲ್ಲಿ ತುಂಬ ಫಾರಮ್ಗಳಿದೆ. Form number 6B, form number 8, form number 7 ಅಂತ. ಇಲ್ಲಿ ನೀವು form 6 new voter registration 18 years and above ಅಂತ ಬಂದಿದೆ ನೋಡಿ. ಆ ಆಪ್ಷನ್ ನೀವು ಇಲ್ಲಿ ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡಿದಾಗ ನೆಕ್ಸ್ಟ್ ಪೇಜ್ ಈ ರೀತಿ ಓಪನ್ ಆಗ್ತದೆ. ಇಲ್ಲಿ ನೀವು ಸ್ಕ್ರೋಲ್ ಮಾಡ್ಕೊಂಡು ಕೆಳಗಡೆ ಬರಬೇಕಾಗುತ್ತೆ. ಇಲ್ಲಿ ಲೆಸ್ ಸ್ಟಾರ್ಟ್ ಅಂತ ಇದೆ, ಆ ಆಪ್ಷನ್ನ ಕ್ಲಿಕ್ ಮಾಡಿ. ಮತ್ತೆ ನೆಕ್ಸ್ಟ್ ಪೇಜ್ ಈ ರೀತಿ ಓಪನ್ ಆಗ್ತದೆ. Yes, I am applying for the first time ಅನ್ನೋ ಆಪ್ಷನ್ ಇದೆ. ಮತ್ತು ಆಲ್ರೆಡಿ voter ID card ಇದೆ ಅಂತ ಆಪ್ಷನ್ ಇದೆ. ನೀವು ಫಸ್ಟ್ ಟೈಮ್ ಅಪ್ಲೈ ಮಾಡ್ತಾ ಇರೋದ್ರಿಂದ ಫಸ್ಟ್ ಟೈಮ್ ಅನ್ನೋ ಆಪ್ಷನ್ ಕ್ಲಿಕ್ ಮಾಡಿ ನೆಕ್ಸ್ಟ್ ಅಂತ ಮಾಡಿ. ನೆಕ್ಸ್ಟ್ ಈ ರೀತಿ ಪೇಜ್ ಓಪನ್ ಆಗ್ತದೆ. ಇಲ್ಲಿ ಮೊದಲಿಗೆ ಸೆಲೆಕ್ಟ್ the state, ನಂತರ ಆ ಲಿಸ್ಟಿಂದ ನಿಮ್ಮ ಸೆಲೆಕ್ಟ್ the district, ನಿಮ್ದು ಯಾವ ಡಿಸ್ಟಿಕ್ ಇದೆ ಸೆಲೆಕ್ಟ್ ಮಾಡ್ಕೊಳ್ಳಿ. ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ ಅಂದರೆ ನಿಮ್ಮ ವಿಧಾನಸಭಾ ಕ್ಷೇತ್ರನ ಆ ಲಿಸ್ಟಿಂದ ಚೂಸ್ ಮಾಡ್ಕೊಳ್ಳಿ. ಹಾಗೆಯೇ ಡೇಟ್ ಆಫ್ ಬರ್ತು ಈ ಆಪ್ಷನಲ್ಲಿ ಈ ಕ್ಯಾಲೆಂಡರ್ ಓಪನ್ ಆಗುತ್ತೆ. ಇಲ್ಲಿ ಕರೆಕ್ಟಾಗಿ ನಿಮ್ಮ ಡೇಟ್ ಆಫ್ ಬರ್ತ್ನ ಚೂಸ್ ಮಾಡ್ಕೊಳ್ಳಿ. ಹಾಗೆಯೇ document proof of date of birth, date of birth ನೀವು ಇಲ್ಲೊಂದು ದಾಖಲಾತಿನ ಅಪ್ಲೋಡ್ ಮಾಡಬೇಕಾಗುತ್ತೆ. ನಾನಿಲ್ಲಿ SLC marks ಕಾರ್ಡ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನೀವು ಇಲ್ಲಿ ಯಾವುದಿದೆ ಆ ಅಷ್ಟು ದಾಖಲಾತಿಲಿ ಅದೊಂದು ಚೂಸ್ ಮಾಡಿಕೊಂಡು ಅದನ್ನು ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಇಲ್ಲಿ ಕೆಳಗಡೆ ಬಂತು ಅಂದರೆ ಅಪ್ಲೋಡ್ ಅಂತ ಆಪ್ಷನ್ ಇದೆ, ಅದನ್ನು ಕ್ಲಿಕ್ ಮಾಡ್ತು ಅಂದರೆ ಗ್ಯಾಲರಿ ಓಪನ್ ಆಗುತ್ತೆ, ಇಲ್ಲ ಕ್ಯಾಮ್ರಾನು ಓಪನ್ ಆಗುತ್ತೆ. ನಾನಿಲ್ಲಿ ಮೊದಲೇ ಸ್ಕ್ಯಾನ್ ಮಾಡಿ ಇಟ್ಕೊಂಡಿದ್ದೀನಿ. ಅಲ್ಲಿಂದ SLC marks ಕಾರ್ಡ್ನ ಚೂಸ್ ಫೈಲ್ ಮಾಡಿ ಈ ರೀತಿ ತೋರಿಸುತ್ತೆ, ಅದನ್ನು ಅಪ್ಲೋಡ್ ಮಾಡ್ತಾ ಇದ್ದೀನಿ.
ಅಪ್ಲೋಡ್ ಆದ ನಂತರ ನೀವು ಎಲ್ಲ ಅಪ್ಲೋಡ್ ಮಾಡಿದ್ದು ಕರೆಕ್ಟಾಗಿದೆ ಇಲ್ಲವಾ ಅಂತ ಪ್ರಿವ್ಯೂ ಮಾಡು ಕೂಡ ವೀಕ್ಷಣೆ ಮಾಡ್ಬೋದು. ಕರೆಕ್ಟಾಗಿತ್ತು ಅಂತ ಓಕೆ ಮಾಡಿ ನಂತರ ನೆಕ್ಸ್ಟ್ ಅಂತ ಮಾಡ್ತು ಅಂದರೆ ನೆಕ್ಸ್ಟ್ ಪೇಜಲ್ಲಿ ಇಲ್ಲಿ ನಿಮ್ಮ ಫೋಟೋ ಅಪ್ಲೋಡ್ ಮಾಡಲಿಕ್ಕೆ ಕೇಳುತ್ತೆ. ಇಲ್ಲಿ ಅದನ್ನು ಕೂಡ ಚೂಸ್ ಫೈಲ್ ಮಾಡಿ ನೀವು ನಿಮ್ಮ ಫೋಟೋನ ಕೂಡ ಇಲ್ಲಿ ಸ್ಕ್ಯಾನ್ ಮಾಡಿ ಇಟ್ಕೊಂಡಿರ್ಬೇಕಾಗ್ತದೆ. ಅಲ್ಲಿ ಫೋಟೋನ ಚೂಸ್ ಮಾಡ್ಕೊಂಡಿದ ನಂತರ ನೀವೇ ಕೂಡ ಇಲ್ಲಿ ಸ್ವತಃ ಕ್ರಾಪ್ ಮಾಡಿ ಕರೆಕ್ಟಾಗಿ ಅಡ್ಜಸ್ಟ್ಮೆಂಟ್ ಮಾಡಿ ಅಪ್ಲೋಡ್ ಮಾಡ್ಬೋದು. ಈ ರೀತಿ ಕ್ರಾಪ್ ಮಾಡಿ ಕರೆಕ್ಟಾಗಿ ಸೆಟ್ ಮಾಡಿ ಅಪ್ಲೋಡ್ ಮಾಡಿ. ತದನಂತರ ಸೆಲೆಕ್ಟ್ the gender ಅಂತ ಕೇಳುತ್ತೆ. ಇಲ್ಲಿ ನೀವು ಯಾವುದು ಮೇಲ ಫೀಮೇಲ ಟ್ರಾನ್ಸ್ಜೆಂಡರ್ ಅಂತ ಕೇಳುತ್ತೆ. ನಾನಿಲ್ಲಿ ನಿಮ್ದು ಯಾವುದಿದೆ ಅದು ಹಾಕಿ ನಾನು ಫೀಮೇಲ್ ಅಂತ ಸೆಲೆಕ್ಟ್ ಮಾಡ್ಕೊತಿದ್ದೀನಿ. ನಂತರ ನೇಮು ಆಧಾರ್ ಕಾರ್ಡಲ್ಲಿ ಅಥವಾ ನಿಮ್ಮ SLC marks ಕಾರ್ಡಲ್ಲಿ ಯಾವ ರೀತಿ ಇರುತ್ತೋ ಆ ರೀತಿ ನಿಮ್ಮ ಹೆಸರನ್ನ ಇಂಗ್ಲೀಷಲ್ಲಿ ಹಾಕಿ. ಇಲ್ಲಿ ಎರಡು ರೀತಿ ತೊಗೊಳುತ್ತೆ. ಒಂದು ರೀಜನಲ್ ಲ್ಯಾಂಗ್ವೇಜು. ರೀಜನಲ್ ಲ್ಯಾಂಗ್ವೇಜ ನೀವೇನು ಟೈಪ್ ಮಾಡೋ ಅವಶ್ಯಕತೆ ಇಲ್ಲ, ಜಸ್ಟ್ ಕ್ಲಿಕ್ ಮಾಡಿದ್ರೆ ಅದೇ ಫೆಚ್ ಮಾಡ್ಕೊಳ್ಳುತ್ತೆ. ಒಂದು ವೇಳೆ ಕನ್ನಡದಲ್ಲಿ ನೀವು ಏನಾದ್ರು ಫೆಚ್ ಮಾಡ್ಕೊಳ್ಳಿಲ್ಲ ಅಂತಂದರೆ ನೀವೇ ಮ್ಯಾನುವಲಾಗೂ ಕೂಡ ಟೈಪ್ ಮಾಡಿ ಅಡ್ಜಸ್ಟ್ ಮಾಡ್ಬೋದು ವರ್ಡ್ಗಳು. ತದನಂತರ ಇಲ್ಲಿ ಸರ್ನೇಮು ಅವೆಲ್ಲ ಸೌತು ಕರ್ನಾಟಕದವ್ರಿಗೆ ಬರಲ್ಲ, ಅದು ಹಾಗೆ ಬಿಡಿ. ಹಾಗೆಯೇ ಇಲ್ಲಿ ಆಧಾರ್ ಡೀಟೇಲ್ಸ್ ಅಂತ ಬರುತ್ತೆ. ಇಲ್ಲಿ ನಿಮ್ಮ ಆಧಾರ್ ಕಾರ್ಡ್ ನಂಬರ್ನ ಹಾಕಬೇಕು, ಅಲ್ಲಿ ರೈಟ್ ಮಾರ್ಕ್ ಕೂಡ ಬರುತ್ತೆ. ತದನಂತರ ಇಲ್ಲಿ ಕೆಳಗಡೆ ನಿಮ್ಮ ಫೋನ್ ನಂಬರ್ನ ಕೇಳುತ್ತೆ. ಸ್ವತಃ ನಿಮ್ಮ ನಂಬರ ಇಲ್ಲ ನಿಮ್ಮ ಫ್ಯಾಮಿಲಿಯವ್ರದ್ದು ರಿಲೇಟಿವ್ ಅಂತ ಕೇಳುತ್ತೆ. ಯಾವುದಿದೆ ಆ ಕಾಲಮ್ಗೆ ಹಾಕಿ. ಇಲ್ಲಿ ಇಮೇಲ್ ಐಡಿನೂ ಕೂಡ ಅಪ್ಡೇಟ್ ಮಾಡ್ಬೋದು. ಇಮೇಲ್ ಐಡಿ ಇಲ್ಲ ಅಂದರೆ ಹಾಕಿ, ಆ ಮ್ಯಾಂಡೇಟ್ರಿ ಇಲ್ಲ, ಹಾಗೇನೆ ಬೇಕಾದ್ರೂ ಬಿಡ್ಬೋದು. ತದನಂತರ ಡಿಸಬಿಲಿಟಿ ಅಂತ ಬರುತ್ತೆ. ನೀವು ಫಿಸಿಕಲಿ ಹ್ಯಾಂಡಿಕ್ಯಾಪ್ಟ್ ಆಗಿತ್ತು ಅಂದರೆ ಚೂಸ್ ಮಾಡಬೇಕಾಗುತ್ತೆ. ಒಂದು ವೇಳೆ ಏನೂ ಇಲ್ಲ ಅಂದರೆ ನೀವು ಜಸ್ಟ್ ನೆಕ್ಸ್ಟ್ ಅಂತ ಮಾಡಿ. ನಂತರ ರಿಲೇಷನ್ ಟೈಪ್ ಅಂತ ಬರುತ್ತೆ. ಇಲ್ಲಿ ನೀವು ಮದುವೆ ಆಗಿತ್ತು ಅಂದರೆ ಹಸ್ಬೆಂಡ್ ಅಂತ ಚೂಸ್ ಮಾಡ್ಕೊಳ್ಳಿ, ಇಲ್ಲ ಇನ್ನೂ ಮದುವೆ ಆಗಿಲ್ಲ ಅಂತಂದರೆ ಇಲ್ಲಿ ಫಾದರ್ ಅಂತ ಚೂಸ್ ಮಾಡ್ಕೋಬೇಕಾಗತ್ತೆ ಹೆಣ್ಮಕ್ಳುಗಳಾದರೆ. ಈಗ ನಾನು ಫಾದರ್ ಅಂತ ಚೂಸ್ ಮಾಡಿಕೊಂಡು ಇಲ್ಲಿ ರಿಲೇಟಿವ್ ನೇಮ್ ಅನ್ನೋ ಜಾಗಕ್ಕೆ ಅವ್ರ ತಂದೆ ಹೆಸರನ್ನ ಹಾಕ್ತಾಯಿದ್ದೀನಿ. ಹಾಕಿದ ನಂತರ ಜಸ್ಟ್ ಹಿಂಗೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ರೀಜನಲ್ ಲ್ಯಾಂಗ್ವೇಜಲ್ಲಿ ಕನ್ನಡದಲ್ಲಿ ಹೆಸರು ತೊಗೊಳುತ್ತೆ. ಇಲ್ಲಿ ಸರ್ನೇಮನ್ನು ಹಾಗೆ ಬಿಡಿ, ನೆಕ್ಸ್ಟ್ ಅಂತ ಮಾಡಿ. ನಂತರ ನೆಕ್ಸ್ಟ್ ಪೇಜಲ್ಲಿ ನಿಮ್ಮ ಅಡ್ರೆಸ್ ಚೇಂಜ್ ಮಾಡಲಿಕ್ಕೆ ಈ ರೀತಿ ಅಡ್ರೆಸ್ ಡೀಟೇಲ್ಸ್ ಓಪನ್ ಆಗ್ತದೆ ಕಾಲಮು. ಇಲ್ಲಿ ಮೊದಲಿಗೆ house name, building name, apartment name ಅಂತ ಕೇಳುತ್ತೆ. ಇಲ್ಲಿ ನಿಮ್ಮ ಮನೆ ನಂಬರ್ ಸಂಖ್ಯೆನ ಹಾಕಬೇಕಾಗತ್ತೆ. ಇಲ್ಲಿ ನೀವು ಇಂಗ್ಲೀಷಲ್ಲಿ ಟೈಪ್ ಮಾಡಿದ್ರೆ ಕನ್ನಡದಲ್ಲಿ ತಗೊಳುತ್ತೆ. ಹಾಗೆಯೇ ಇಲ್ಲಿ ಸ್ಟ್ರೀಟು, ಇದು ಸಿಟಿಲಿದ್ದವ್ರಿಗೆ ಒಂಥರ ಬರುತ್ತೆ, ಹಾಗೆಯೇ ಹಳ್ಳಿಲಿದ್ದವರು ಈ ಜಾಗಕ್ಕೆ ಸ್ಟ್ರೀಟ್ ನೇಮ್ ಜಾಗಕ್ಕೆ ನಿಮ್ಮ ವಿಲೇಜ್ ನೇಮ್ನ ಹಾಕಿ. ನೀವು ಇಂಗ್ಲೀಷಲ್ಲಿ ಟೈಪ್ ಮಾಡಿದ್ರೆ ಕನ್ನಡದಲ್ಲಿ ರೀಜನಲ್ ಲ್ಯಾಂಗ್ವೇಜ್ ಅದೇ ತಗೊಳುತ್ತೆ. ಒಂದು ವೇಳೆ ತಪ್ಪಾಗಿ ಎಂಟ್ರಿ ಆಯಿತು ಅಂದರೆ ನೀವೇ ಮ್ಯಾನುವಲಾಗೂ ಕೂಡ ಕನ್ನಡದಲ್ಲಿ ಟೈಪ್ ಮಾಡಿ ಸಬ್ಮಿಟ್ ಮಾಡಿ. ತದನಂತರ ಟೌನ್ ಅಂತ ಬರುತ್ತೆ. ಇಲ್ಲಿ ನಿಮ್ಮ ಹೋಬಳಿ ಬೇಕಾದರೂ ಅಪ್ಡೇಟ್ ಮಾಡ್ಬೋದು, ಇಲ್ಲಾಂದರೆ ನಿಮ್ಮ ತಾಲೂಕನ್ನು ಬೇಕಾದ್ರೂ ಅಪ್ಡೇಟ್ ಮಾಡ್ಬೋದು. ಅಲ್ಲಿ ಇಂಗ್ಲೀಷಲ್ಲಿ ಹಾಕ್ತು ಅಂದರೆ ಕನ್ನಡದಲ್ಲಿ ಫೆಚ್ ಮಾಡಿದ್ರೆ ಆಟೋಮೆಟಿಕ್ಕಾಗಿ ಫೆಚ್ ಆಗುತ್ತೆ. ಹಾಗೆಯೇ ನಿಮ್ಮ ಪೋಸ್ಟ್ ಆಫೀಸು, ಹಾಗೆಯೇ ನಿಮ್ಮ ಪಿನ್ ಕೋಡು, ಹಾಗೆಯೇ ಅಂತಿಮವಾಗಿ ನಿಮ್ಮ ತಾಲೂಕು, ನಿಮ್ಮ ಡಿಸ್ಟಿಕ್ಕು ಇಷ್ಟನ್ನು ಹಾಕಬೇಕಾಗತ್ತೆ. ನೀವು ಇಂಗ್ಲೀಷಲ್ಲಿ ಟೈಪ್ ಮಾಡಿದ್ರೆ ಸಾಕು, ಆಟೋಮೆಟಿಕ್ಕಾಗಿ ಕನ್ನಡಕ್ಕೆ ಅದೇ ಕನ್ವರ್ಟ್ ಆಗುತ್ತೆ. ಸ್ನೇಹಿತರೆ, ಇದೆಲ್ಲ ಫಿಲಪ್ ಮಾಡಿದ ನಂತರ ಆ್ಯಸ್ it is ಕರೆಕ್ಟಾಗಿ ಫಿಲಪ್ ಮಾಡಿ. ನಂತರ ಇಲ್ಲಿ document for proof of address ಅಂತ ಇದಕ್ಕೂ ಕೂಡ ಒಂದು ದಾಖಲಾತಿನ ಅಪ್ಲೋಡ್ ಮಾಡೋಕ್ಕೆ ಕೇಳುತ್ತೆ. ನಾನಿಲ್ಲಿ ಆಧಾರ್ ಕಾರ್ಡ್ನ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. SLC marks card ಮತ್ತು ಆಧಾರ್ ಕಾರ್ಡ್ ಇವೆರಡಿದ್ರೆ ಸಾಕು, ಒಂದು ಫೋಟೋ ಇದ್ರೆ ಸಾಕು, ಫೋನ್ ನಂಬರ್ ಬೇಕು. ಇನ್ನು ಹಾಕಿದರೆ Digital_voter_id ಕಾರ್ಡ್ನ ಸಕ್ಸಸ್ಫುಲ್ಲಾಗಿ ಅಪ್ಡೇಟ್ನ ಮಾಡ್ಬೋದು. ಇವಾಗ ನಾನು ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡ್ತಾಯಿದ್ದೀನಿ.
ಅಪ್ಡೇಟ್ ಮಾಡಿದ ನಂತರ ಅಲ್ಲಿ ನೀವು ಪ್ರಿವ್ಯೂ ಅಂತ ಕ್ಲಿಕ್ ಮಾಡಿದ್ರೆ ನೀವು ಅಪ್ಡೇಟ್ ಮಾಡಿದಂಥ ಆಧಾರ್ ಕಾರ್ಡು ಕರೆಕ್ಟಾಗಿದೆ ಇಲ್ವಾ ಅಂತ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ತದನಂತರ ಎಲ್ಲ ಕರೆಕ್ಟಾಗಿತ್ತು ಅಂದರೆ ಇಲ್ಲಿ ನೆಕ್ಸ್ಟ್ ಅಂತ ಮಾಡಿ. ನೆಕ್ಸ್ಟ್ ಪೇಜಲ್ಲಿ ರಿಲೇಷನ್ ಟೈಪ್ ಅಂತ ಬರುತ್ತೆ. ಇಲ್ಲಿ ರಿಲೇಷನ್ ಟೈಪ್ ಬಂದು ಫಾದರ್, ಮದರ್, ಹಸ್ಬೆಂಡ್ ಅಂತ ಬರುತ್ತೆ. ನೀವು ಇಲ್ಲಿ ಸನ್ ಆಫ್, ಡಾಟರ್ ಆಫ್ ಆಗಿದ್ದರೆ ಫಾದರ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಸ್ಬೆಂಡ್ ಆಗಿದ್ದರೆ ವೈಫ್ ಆಫ್ ಅಂತ ಇದ್ದರೆ ಹಸ್ಬೆಂಡ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಒಂದು ವೇಳೆ ತಂದೆ ಇಲ್ಲ ಅಂದರೆ ಮದರ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ತದನಂತರ name of the family member ಅಂತ ಕೇಳುತ್ತೆ. ಇಲ್ಲಿ ಯಾರ ಹೆಸರಲ್ಲಿ ನಿಮ್ಮ ಫ್ಯಾಮಿಲಿಲಿ ಒಬ್ಬರ ಹೆಸರನ್ನ ಹಾಕಿ, ಎಫಿಕ್ ನಂಬರ್ ಇದ್ದರೆ ಎಫಿಕ್ ನಂಬರ್ನ ಹಾಕಿ ನೀವು ಇಲ್ಲಿ ನೆಕ್ಸ್ಟ್ ಅಂತ ಮಾಡಬೇಕಾಗುತ್ತೆ. ಇಲ್ಲಿ ಎಫಿಕ್ ನಂಬರು ಮ್ಯಾಂಡೇಟ್ರಿ ಇಲ್ಲ, ಹಾಗೇನೆ ಬೇಕಾದರೂ ಬಿಡ್ಬೋದು. ನಂತರ ನೆಕ್ಸ್ಟ್ ಪೇಜ್ ಈ ರೀತಿ ಓಪನ್ ಆಗ್ತದೆ. ಅಲ್ಲಿ ಆಟೋಮೆಟಿಕ್ಕಾಗಿ ನಿಮ್ಮ ಸ್ಟೇಟ್ ಸೆಲೆಕ್ಟ್ ಆಗಿರುತ್ತೆ. ಆ ಲಿಸ್ಟಿಂದ ನಿಮ್ಮ ಡಿಸ್ಟಿಕ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ವಿಲೇಜ್ ಆರ್ ಟೌನು, ಇಲ್ಲಿ ನಿಮ್ಮ ಟೌನು ಅಂದರೆ ನಿಮ್ಮ ತಾಲೂಕನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆಯೇ ಯಾವ ಡೇಟಲ್ಲಿ ನೀವು ಅರ್ಜಿನ ಫಿಲಪ್ ಮಾಡಿದ್ರೆ ಆ ಡೇಟ್ನ ಚೂಸ್ ಮಾಡ್ಕೊಳ್ಳಿ. ನಂತರ ಸ್ಕ್ರೋಲ್ ಮಾಡಿಕೊಂಡು ಕೆಳಗಡೆ ಬಂತು ಅಂದರೆ ಅಲ್ಲಿ ನಿಮ್ಮ ಹೆಸರು ಆಟೋಮೆಟಿಕ್ಕಾಗಿ ತೊಗೊಂಡಿರುತ್ತೆ. ನೀವು ಅಪ್ಲಿಕೇಶನ್ ಎಲ್ಲಿ ಫಿಲ್ ಮಾಡಿದ್ರಿ ಅಂತ ಕೇಳುತ್ತೆ, ಪ್ಲೇಸ್ ಆಫ್ ಅಪ್ಲಿಕೇಶನ್ ಅಂತ. ನೀವು ಪ್ರಸ್ತುತ ಎಲ್ಲಿ ಅಪ್ಲಿಕೇಶನ್ ಫಿಲಪ್ ಮಾಡಿದ್ರೆ ಅದನ್ನು ಹಾಕಿ ಸಬ್ಮಿಟ್ ಮಾಡ್ತು ಅಂದರೆ ನೆಕ್ಸ್ಟ್ ಪೇಜಲ್ಲಿ ಈ ರೀತಿ ಒಂದು ಪ್ರಿವ್ಯೂ ಓಪನ್ ಆಗುತ್ತೆ. ಎಲ್ಲ ಕರೆಕ್ಟಾಗಿದೆ ಒಂದ್ಸರಿ ಚೆಕ್ ಮಾಡಿಕೊಂಡು ಸಬ್ಮಿಟ್ ಅಂತ ಮಾಡ್ತು ಅಂದರೆ your reference number ID ಅಂತೇಳಿ ಒಂದು ರೆಫರೆನ್ಸ್ ನಂಬರ್ ID ಕೂಡ ಜನರೇಟ್ ಆಗುತ್ತೆ. ಇದನ್ನು ಬರೆದಿಟ್ಕೊಳ್ಳಿ, ಫ್ಯೂಚರಲ್ಲಿ ನಿಮ್ಮದು ಸ್ಟೇಟಸ್ ಚೆಕ್ ಮಾಡೋಕ್ಕೆ ಬೇಕಾಗುತ್ತೆ. ನಿಮ್ಮ ಫೋನ್ಗೂ ಕೂಡ ಒಂದು ಮೆಸೇಜ್ ಕೂಡ ಬಂದಿರುತ್ತೆ. ನಾನಿವಾಗ ಇದನ್ನು ಕಾಪಿ ಮಾಡ್ಕೋತಾ ಇದ್ದೀನಿ. ನಿಮ್ಮ ಮುಂದೆ ಇದು BLO ಲಾಗಿನ್ಗೆ ಹೋಗುತ್ತೆ. ಇವಾಗ ಇದನ್ನು ನಾನು ಮತ್ತೆ ಬಂದು ಲಾಗಿನ್ ಮಾಡಿಕೊಂಡು ವೋಟರ್ ರಿಜಿಸ್ಟ್ರೇಷನ್ ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡಿಕೊಂಡು ಇದ್ರ ಸ್ಟೇಟಸ್ನು ಕೂಡ ಚೆಕ್ ಮಾಡಿ ನಿಮಗೆ ತೋರಿಸ್ತೀನಿ. ಇಲ್ಲಿ ಟ್ರ್ಯಾಕ್ ಸ್ಟೇಟಸ್ ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ಪೇಜಲ್ಲಿ ಎಂಟರ್ ರೆಫರೆನ್ಸ್ ID ಅಂತ ಕೇಳುತ್ತೆ. ಇಲ್ಲಿ ನಿಮ್ಮ ರೆಫರೆನ್ಸ್ IDನ ಹಾಕಿ ಕೆಳಗಡೆ ನಿಮ್ಮ ಸ್ಟೇಟ್ನ ಚೂಸ್ ಮಾಡಿಕೊಂಡು ಟ್ರ್ಯಾಕ್ ಸ್ಟೇಟಸ್ ಅನ್ನೋ ಆಪ್ಷನ್ ಇದೆ. ಆ ಆಪ್ಷನ್ನ ಕ್ಲಿಕ್ ಮಾಡ್ತು ಅಂದರೆ ನಿಮ್ಮ ಅರ್ಜಿ ಕರೆಕ್ಟಾಗಿ ಸಬ್ಮಿಟ್ ಆಗಿದೆ ಇಲ್ವೋ ಅನ್ನೋ ಡೀಟೇಲ್ಸು ಕೂಡ ಶೋ ಆಗುತ್ತೆ. ಇಲ್ಲಿ 4 ಸ್ಟೆಪ್ ಬರುತ್ತೆ. ಒಂದು BLO appointed, ಹಾಗೆ ಅಪ್ಸೆಟ್ ಆರ್ ರಿಜೆಕ್ಟ್ ಅಂತ ಬರುತ್ತೆ. ಅಲ್ಲಿ ಟೋಟಲ್ 4 ಸ್ಟೆಪ್ಪು ಕೂಡ ಪಾಸ್ ಆದರೆ ನಿಮ್ಮ ಅರ್ಜಿ ಓಕೆ ಆಗುತ್ತೆ, ನಿಮ್ಮ ಕಾರ್ಡು ಕೂಡ ಜನ್ರೇಟ್ ಆಗುತ್ತೆ. ಇವಾಗ ನಾನು BLO ಲಾಗಿನಲ್ಲಿ ಹೋಗಿ ಅವ್ರ ಲಾಗಿನಲ್ಲಿ ನಾವು ಹಾಕಿದಂಥ ಅರ್ಜಿ ಅವ್ರ ಲಾಗಿನಲ್ಲಿ ಹೋಗಿ ಅಲ್ಲಿರುತ್ತೆ, ಅಲ್ಲಿ ಅಕ್ಸೆಪ್ಟ್ ಮಾಡಬೇಕಾಗುತ್ತೆ. ಇಲ್ಲಿ ನೀವು ಇಲ್ಲೂ ಕೂಡ ಹೊಸದಾಗಿ ಅಪ್ಲೈ ಮಾಡ್ಬೋದು. ಇಲ್ಲಿ ಫಾರಮ್ ಅನ್ನೋ ಆಪ್ಷನ್ ಇದೆ. ಡೈರೆಕ್ಟಾಗಿ BLO ಕಡೆಯಿಂದ ಅಪ್ಲೈ ಮಾಡಿದ್ರೆ ಬೇಗ ಕಾರ್ಡು ಜನ್ರೇಟ್ ಆಗುತ್ತೆ. ಇಲ್ಲಿ ನಾನು ನಿಮಗೆ ತೋರಿಸ್ಲಿಕ್ಕೋಸ್ಕರ ಸಾರ್ವಜನಿಕರ ಬಳಿ BLO login ಇರಲ್ಲ, ಊರಿನ ಅಂಗನವಾಡಿ ಟೀಚರ್ ಬಳಿ ಇರುತ್ತೆ. ಅವ್ರ ಲಾಗಿನಲ್ಲಿ ಹೋಗಿ ಅಪ್ಲೈ ಮಾಡ್ತು ಅಂದರೆ ನೀವು ಯಾವುದೇ ಕಾಸ್ಟು ಕೂಡ ಖರ್ಚಾಗಲ್ಲ, ಮೊಬೈಲ್ಗೆ OTP ಕೂಡ ಬರಲ್ಲ, ಅಲ್ಲಿ ಡೈರೆಕ್ಟಾಗಿ ಕೂಡ ಅಪ್ಲೈ ಮಾಡ್ಬೋದು. ಇವಾಗ ನಾವು ಹೊರಗಡೆ ಹಾಕಿದಂಥ ಆನ್ಲೈನಲ್ಲಿ ಹಾಕಿದಂಥ ಚೆಕ್ ಲಿಸ್ಟ್ಗಳು, ಚೆಕ್ ಲಿಸ್ಟನ್ನು ಆಪ್ಷನ್ ಬಂದು ಕ್ಲಿಕ್ ಮಾಡಿದ್ರೆ ಈ ಕಾಲಮಲ್ಲಿ ಬಂದು ಕೂತಿರುತ್ತೆ ಅದು. ಅಲ್ಲಿ ಇಲ್ಲಿ BLOಗಳು ವೆರಿಫೈ ಮಾಡಬೇಕಾಗತ್ತೆ. ಅವ್ರು ಯಾವ ರೀತಿ ವೆರಿಫೈ ಮಾಡ್ತಾರೆ ಅನ್ನೋದಾದರೆ ನಾವು ಹಾಕಿದಂಥ ಅರ್ಜಿ ಈ ರೀತಿ ಶೋ ಆಗುತ್ತೆ. ಅವ್ರು ಕ್ಲಿಕ್ ಮಾಡಿದ್ರೆ the details maintained above ಅಂತ ಬರುತ್ತೆ, ಅಲ್ಲಿ ಸೇಮ್ ಅಂತ ಸೆಲೆಕ್ಟ್ ಮಾಡಬೇಕು. ಹಾಗೆಯೇ ಇಲ್ಲಿ ಅವರು ಹಾಕಿದಂಥ ಆನ್ಲೈನಲ್ಲಿ ಅರ್ಜಿ ಹಾಕಿದ್ದದು ಅಪ್ಲೋಡ್ ಮಾಡಿರ್ತಕ್ಕಂಥ ದಾಖಲಾತಿ ಕೂಡ ಅಲ್ಲಿ ವೆರಿಫೈ ಮಾಡಲಿಕ್ಕೆ ಈ ರೀತಿ ಓಪನ್ ಮಾಡ್ಕೊಂಡು ನೋಡ್ಬೋದು. ಎಲ್ಲ ಕರೆಕ್ಟಾಗಿತ್ತು ಅಂದರೆ the address form in attached document is same ಅಂದರೆ ಕರೆಕ್ಟಾಗಿದೆ ಅಂತ ಅರ್ಥ. On field visit applicant found, ನಾವು ಅವ್ರ ಮನೆ ಹತ್ರ ಹೋಗಿದ್ದು ಅವರು ಅವೈಲೇಬಲ್ ಇದ್ದರು ಅಂತಂದರೆ ಎಸ್ ಅಂತ ಹಾಕಿ, ಆಬ್ಸೆಂಟ್ ಅಂತ ಇತ್ತು ಅಂದರೆ ಅಲ್ಲಿ ಕಾರ್ಡ್ ಬರಲ್ಲ. ಹಾಗೆಯೇ ಇಲ್ಲಿ ಈ ಡೀಟೇಲ್ಸು ಕರೆಕ್ಟಾಗಿದೆ ಎಸ್ ಅಂತ ಮಾಡಿ.
ರಿಮಾರ್ಕ್ಸ್ ಅಂತ ಬರುತ್ತೆ. ರಿಮಾರ್ಕ್ಸ್ ಕಾಲಮಲ್ಲಿ ಆಲ್ ಡೀಟೇಲ್ಸ್ ಕರೆಕ್ಟ್ ಅಂತ ಹಾಕಿ ನೀವು ಇಲ್ಲಿ ಸಬ್ಮಿಟ್ ಮಾಡಬೇಕಾಗುತ್ತೆ. ಯಾರು BLOಗಳು. ಈಗ ವೆರಿಫೈಡ್ ಸಕ್ಸಸ್ಫುಲಿ ಅಂತ ಆಗಿದ್ರೆ ಈಗ ನಿಮ್ಮ ಕಾರ್ಡು ಕೂಡ ಆಟೋಮೆಟಿಕ್ಕಾಗಿ ಜನರೇಟ್ ಆಗುತ್ತೆ. ಈ ರೀತಿ ನಿಮ್ಮ ಗ್ರಾಮದಲ್ಲಿ ಇರ್ತಕ್ಕಂಥ BLOಗಳು ನೀವು ಹಾಕಿದಂಥ ಅರ್ಜಿ ಆನ್ಲೈನಲ್ಲಿ ಹಾಕಿದ್ರು ಕೂಡ ಅವ್ರ ಬಳಿ ಹೋಗುತ್ತೆ, ಅವರಲ್ಲಿ ವೆರಿಫೈ ಮಾಡಿ ಅಕ್ಸೆಪ್ಟ್ ಮಾಡ್ತಾರೆ. ಆಗ ತಕ್ಷಣ ನಿಮಗೆ ಕಾರ್ಡು ಕೂಡ ಜನರೇಟ್ ಆಗುತ್ತೆ. ಸ್ನೇಹಿತರೆ, ಈ ರೀತಿ ನೀವು ಆನ್ಲೈನಲ್ಲೂ ಕೂಡ ನಿಮ್ಮ ಈಸಿಯಾಗಿ ನಿಮ್ಮ ವೋಟರ್ ಐಡಿನ ಅಪ್ಲೈ ಮಾಡಿ ತರಿಸ್ಕೋಬಹುದು. ಸ್ನೇಹಿತರೆ, ಇದಾಗಿತ್ತು ಮಾಹಿತಿ. ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. AJ Tech Kannada YouTube channel ಅಂತ. ಇಲ್ಲಿ ತನಕ ವೀಡಿಯೋ ನೋಡೋದಕ್ಕೆಲ್ಲರಿಗೂ ಧನ್ಯವಾದ.